ಹಾಂ,
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತೇಳಿ, ದೊಡ್ಡಬಳ್ಳಾಪುರ, ತೇರಿನ ಬೀದಿ ಟೌನು.
ಎಷ್ಟು ವರ್ಷದಿಂದ Hallikar ಕಟ್ತಾ ಇದ್ದೀರಾ ಸರ್?
ಸರ್, ನಾವು ನಮ್ಮ ತಾತ ಆದಮೇಲೆ ನಮ್ಮ ಅಪ್ಪವರು, ಈಗ ನಮ್ಮ ಅಪ್ಪವ್ರ ಫೀಲ್ಡಲ್ಲಿ ನಾವು Hallikar ಎಲ್ಲ ಕಟ್ಕೊಂಬಂದಿದ್ವಿ ಸರ್.
ಒಂದು
55-60 ವರ್ಷದಿಂದ ಸರ್, ಕಂಟಿ ನಮ್ಮ ತಾತಾರ ಕಾಲದಿಂದನೂ.
ಹಾಂ, ನಿಮ್ಮ ತಾತವ್ರ ಕಾಲದಿಂದ.
ಆವಾಗ ಎಲ್ಲ ನಾವು ಹಸಿಮೆ ಹೋರಿಗಳು ಕಟ್ಕೊಂಡು ಎಲ್ಲ ಹೊಲ ಉಳೋದೆಲ್ಲ ಮಾಡ್ತಾಯಿದ್ವಿ. ಆಮೇಲೆ ಈಗ ಸ್ವಲ್ಪ ಎಲ್ಲ ಇದಾತ ಆತ ಆತ ಎಲ್ಲ ಹಳ್ಳಿಕಾರಿಗೆ ಬಂದು ಈ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಟೈಮಲ್ಲಿ ಅಲ್ಲೆಲ್ಲ ಐದಾರು ಜೊತೆ ಎತ್ತನ್ನ ಮಾಮೂಲಿ ಕಟ್ಟೇ ಕಟ್ತೀವಿ. ಜಾತ್ರೆ ಆದಮೇಲೆ ಮಾಮೂಲಿ ಒಂದೊಂದು ಜೊತೆ ಎತ್ತು ಇದ್ದೇ ಇರ್ತವೆ. ಈಗ ಲಾಸ್ಟು 3 ವರ್ಷದಿಂದ ಇಲ್ಲಿ ಸ್ವಲ್ಪ ಎತ್ತುಗಳು ಕಟ್ಟೋಕ್ಕೆ ಜಾಗ ಇಕ್ಕಟ್ಟಾಗಿತ್ತು ನಮಗೆ. ಅದಕ್ಕೋಸ್ಕರ ಇಲ್ಲಿ ಹಿಂದೆ ಮನೆಯೆಲ್ಲ ಜಾಗ ಮಾಡಿ 2 ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಳೆಗಾಲ ಬೇಸಿಗೆ ಎತ್ತು ಸದಾ ಇದಿರ್ತವೆ. ಹಳ್ಳಿಗಳ ಮೇಲೆ ಸರ್ ಎತ್ತುಗಳು ತೊಗೊಂಬರೋದು. ಜಾತ್ರೆಗಳು ಎಲ್ಲಿಗೂ ಹೋಗಲ್ಲ, ನಾವು ಜಾತ್ರೆಗೆ ಹೋಗ್ತೀವಿ, ಎತ್ತುಗಳೆಲ್ಲ ನಾವು ಹಳ್ಳಿ ಮೇಲೆ ತೊಗೊಂಬರೋದು.
ಅಂದರೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳು ಅಥವಾ
ಲೋಕಲ್ ಎಲ್ಲ ಒಂದು 40-50 ಕಿಲೋಮೀಟ್ರು ಒಳಗಡೆ
ವರ್ಷ ವರ್ಷ 5 ಜೊತೆ ಕಟ್ತಾರೆ.
ಸರ್. ಘಾಟಿಗೆ ನಾವು 5ರಿಂದ 6 ಜೊತೆ ಪಕ್ಕ ಸರ್. Hallikar ಅಂದರೆ ಮೇಯ್ನು ಒಳ್ಳೆ ಕೂಟ, ಒಳ್ಳೆ ಕೂಟ, ಒಳ್ಳೆ ಜಾತಿ ಕುಲ, ಕೈ ಕಾಲು ಶಿಸ್ತು, ಆ ಥರ ಇದ್ದರೆ ಮಾತ್ರ ನಾವು ಸುಳಿ ಪಳಿ ಏನು ಇರ್ಕೂಡ್ದು, ಕಾಲಿರೋ ಎತ್ತು ಕಟ್ಟಲ್ಲ, ಎಲ್ಲ ಶಿಸ್ತಾಗಿದ್ದರೆ ಜೋಡಿ ಸರ್.
ಈ ಜೋಡಿಗಳ ಬಗ್ಗೆ ಹೇಳಿ ಸರ್.
ಈ ಜೋಡಿ ಬಗ್ಗೆ ಏನಂದರೆ ಇವು ಸ್ವಲ್ಪ ನಡೆದ್ರಲ್ಲೆಲ್ಲ ಸ್ಪೀಡು, ಕೆಲಸದಲ್ಲಿ ನಂಬರ್ 1 ಸ್ಪೀಡು, ಕೆಲಸದಲ್ಲಿ ನಂಬರ್ 1. ಎಲ್ಲ ಆಜು ಬಾಜುನಾಗೂ ಎಲ್ಲ ಒಳ್ಳೆ ಹೆಸರು ಮಾಡೋ ಎತ್ತುಗಳು. ನಾವು ಘಾಟಿ ಇನ್ನೊಂದು 2 ದಿನ ಐತೆ ಅನ್ನಂಗೆ ತಗೊಂಬಂದಿದ್ದು ನಾವು. ಅವು ಸ್ವಲ್ಪ ಜಾಸ್ತಿ ಕೆಟ್ಟೋಗ್ಬಿಟ್ಟಿದ್ವು ಎತ್ತುಗಳು. ನಾವು ತಗೊಂಬಂದು ಎಲ್ಲ ಸ್ವಲ್ಪ ತಿಂಡಿ ಪಂಡಿ ಹಾಕಿ ಚೆನ್ನಾಗಿ ಮಾಡಿ
ಎಷ್ಟು ಹಲ್ಲುಗಳು ಆಗಿದೆ?
ಸರ್. ಇವು ಇವಾಗ RRL sir. ನಮ್ಮ ಮನೆಗೆ ಬಂದು ಇವಾಗ 2 ತಿಂಗಳಾಯಿತು.
2 ತಿಂಗಳಾಯ್ತು.
2 ತಿಂಗಳಾಯಿತು.
ಮೊನ್ನೆ ಘಾಟಿ ಜಾತ್ರೆ.
ಹಾಂ, ಮೊನ್ನೆ ಘಾಟಿಲಿ ತಗೊಂಬಂದಿದ್ದು
ಓಕೆ. ಈ ಎರಡು ಎತ್ತುಗಳನ್ನ ನಿಮ್ಮನೆಗೆ ಇಟ್ಕೋಬೇಕು ಅಂತ ಯಾಕೆ ಅನಿಸ್ತು?
ಸರ್. ಇವು ಎಲ್ಲದ್ರಾಗೂ ಕೂಡ್ತಲ್ಲಿರ್ಬೋದು, ನೆಡ್ಗೆಲ್ಲಿರ್ಬೋದು, ಎಲ್ಲದ್ರಾಗೂ ಎತ್ತು ಚೆನ್ನಾಗವೆ, ಹೆಸ್ರು ಮಾಡ್ತವೆ. ರೋಡಿಗೆ ಬಿಟ್ಟರೆ ಒಳ್ಳೆ ಇದ್ರ ಥರ ನಮಗೆ ಹೆಸ್ರು ಮಾಡೋಂಥ ಇತ್ತು, ಏಟ್ ಹಾಕ್ಸ್ಕೊಂಡಂಗೆ ನಡೀತವೆ, ಅದಕ್ಕೋಸ್ಕರ ಸರ್.
ಸರ್, ಇವಾಗ ಇದು ಬೆಲೆ ಕಟ್ಟಬೇಕಂದ್ರೆ ಎಷ್ಟು ಹೇಳ್ತೀರಾ?
ಸರ್, ಇವಾಗ ಇದ್ರ ಬೆಲೆ ಅಂದರೆ ಅಲ್ಲಿಗೆ ಬಜಾರ್ ನೋಡ್ಕೊಂಡು ಸರ್, ನಾವಿವಾಗ 1.80, 1.60 ವ್ಯಾಪಾರ ಇದ್ದಂಗೆ
ಓಕೆ ಸರ್, ಇದಕ್ಕೆ ಏನೆಲ್ಲ ತಿಂಡಿಗಳು ಕೊಡ್ತೀರಾ?
ಸರ್. ಇದಕ್ಕೆ ಮಾಮೂಲಿ ತಿಂಡಿ ನಾವು ರವೆ ಬೂಸ, ಚಕ್ಕೆ ಬೂಸ, ಇನ್ನು ನಮ್ಮದು ಇದು ಎಲ್ಲ ಇದಾದರೆ ಕಡಲೆಪುರಿ ಎಲ್ಲ ಕೊಡ್ಬೋದು ಸರ್. ಏನು ತಿಂಡಿ ಕೊಟ್ಟರು ತಿಂತವೆ, ಅದರಲ್ಲಿ ಅದೇ ತಿಂಡಿ ಇದೇ ತಿಂಡಿಗೆ. ಮೇವು ಬಂದು ಒಣಮೇವು ಸರ್ ಇವಾಗ
ಎಷ್ಟು ಟೈಮ್ ಕೊಡ್ತೀರಾ ಸರ್ ತಿಂಡಿ?
ಸರ್. ಬೆಳಗ್ಗೆ ಸಾಯಂಕಾಲ 2 ಟೈಮ್
2 ಟೈಮ್. ಮೇವು ಒಣಮೇವ?
ಒಣಮೇವು.
ರಾಗಿ ಹುಲ್ಲು ಕೊಡ್ತೀರಾ ಅಥವಾ?
ರಾಗಿ ಹುಲ್ಲು ಮಾಮೂಲಿ ನೆಲ್ಲುಲ್ಲು. ಘಾಟಿ ಟೈಮಲ್ಲಿ ನಮ್ಮದು ಮನೇಲಿದ್ದು ಒಂದು ಜೊತೆ ಕೊಟ್ಬಿಟ್ಟು ಚಪ್ರದಡೆ ಎತ್ತು ಓರಿ ಕೊಟ್ಬಿಟ್ವಿ. ದೊಡ್ಡ ತಿರಲಿ ಅಂತ ಹೇಳ್ಬಿಟ್ಟು ಇವು ತಗೊಂಬಂದಿದ್ವಿ. ಅವಾಗ ಕೆಲಸ ಹೊಡಿತಾ ಇದ್ವಿ ನಾವು ತಗೊಂಬಂದಾಗ ಕೆಲಸ ಹೊಡಿತಾ ಇದ್ವಿ.
ಆರಲ್ಲಂದರೆ ಎಷ್ಟು ವರ್ಷ ಆಗಿದೆ ಸರ್?
ಸರ್ ಆರಲ್ಲಿ ಅಂದ್ರೆ ಇವಕ್ಕೆ 8ರಿಂದ 10 ವರ್ಷ ಆಗಿರ್ಬೋದು ಸರ್.
8ರಿಂದ
10 ವರ್ಷ. ಕೈ ಕಾಲು ಬಿಟ್ಟುಟ್ಟಿರಬೇಕು, ಲಾಂಗು ಜಂಪ್ ಇರಬೇಕು, ಎತ್ತು ನೋಡೋಕ್ಕೆ ಲಕ್ಷಣ ಒಳ್ಳೆ ಕೂಟ ಇರಬೇಕು, ಜೊತೆ ಪಕ್ಕ ಹಂಗಿರೋ ಮಾತ್ರ ಸರ್. ಕತ್ತತ್ರ ಸುಳಿ ಪಳಿ ಎಲ್ಲ ನೋಡ್ತಾರೆ ಸರ್. ಕತ್ತತ್ರ ಆ ಕಡೆ ಈ ಕಡೆ ಸುಳಿ, ಎದುರುಗಡೆ ಸುಳಿ, ದೊಮ್ಮೆ ಸುಳಿ, ಆಮೇಲೆ ಕೀಲು ಸುಳಿ, ಆ ಥರ ಎಲ್ಲ ಇರ್ತವೆ. ಬೆನ್ನ ಮೇಲೆ ಸುಳಿ ಬರ್ತವೆ. ಅವೆಲ್ಲ ನೋಡಿ ಸರ್ ನಾವೆಲ್ಲ ಇಟ್ಕೊಂಬರೋದು. ಅವೆಲ್ಲ ಇದ್ದರೆ ಎತ್ತು ನಾವು ಇಟ್ಕೊಳೋದೇ ಇಲ್ಲ. ಯಾಕಂದ್ರೆ ನಮ್ಮ ಹತ್ರ ಬಂದಮೇಲೆ ಮಾತು ಮೇಲೆ ತೊಗೊಂಡೋಗೋದು.
ಹಾಂ.
ಇವರು ಏನು ಇಲ್ದರೆ ಎತ್ತು ಕಟ್ಟಿರ್ತಾರೆ ಅಂತ ಬರ್ತಾರೆ. ನಾವು ಹಂಗೆಲ್ಲ ಇದ್ದರೆ ಮತ್ತೆ ಇನ್ನೊಂದ್ಸಲಿ ಬರೋಲ್ಲ ಯಾರನ್ನು. ಈಗ ತೇರಿ ಮೀದಿ ಮೂರ್ತಿ ಅಣ್ಣ ಹತ್ರ ಎತ್ಕೊಳ್ಳವೆ ಅಂತಂದರೆ ಒಳ್ಳೆ ಎತ್ತವೆ ಅಂತಲೇ ಜನ ಬರೋದು.
ಹ್ಞೂ ಹ್ಞೂ.
ಏ ಅಂತಿಂತ ಕಟ್ತಾರೆ ಅಂತ ಒಂದ್ಸಲ ಇದಾಯಿತು. ನಾವು ಇದುವರೆಗೂ ಆ ಥರ ಯಾವ ಕಟ್ಟಿಲ್ಲ ಬಿಡ್ರಿ. ಸುಳಿ ಪಳಿ ಅಂದರೆ ಸುಳಿ ಪಳಿ ಕಾಲು ನಾಚಕಾಗಿದ್ದರೆ ಮಾತ್ರ ನಾವು ಎತ್ತು ಕಟ್ಟೋದು.
ಸರ್, ನೀವು ಸಿಟಿ ಸೆಂಟರಲ್ಲಿ ಇದ್ಕೊಂಡು ಕೂಡ ಎತ್ತು ಕಟ್ತಾ ಇದ್ದೀರಲ್ಲ, ಯಾಕೆ ಇಷ್ಟು ಒಲವು Hallikar?
ಸರ್ ಸಿಟಿ ಸೆಂಟ್ರ್ ಅಂತಂದರೆ ಅವತ್ತಿನ ನಮ್ಮ ತಾತ ಅವರು ಹಂಗೆ ಬಂದರು. ಇವಾಗ ನಮ್ಮ ಅಪ್ಪರ ಆಸೆ ಏನಪ್ಪ ಅಂದರೆ ಎತ್ತುಗಳು ಮನೆ ತುಂಬ ಎತ್ತಿರಬೇಕು, ಅಲ್ಲ ಮನೆ ತುಂಬ ದನ ಎತ್ತುಗಳು. ಅವ್ರಿಗೆ ಎತ್ತುಗಳಿದ್ದರೆ ಒಂಥರ ಮಕ್ಕಳಿಗೇ ಹೆಚ್ಚಿಗೆ ಪ್ರೀತಿ ಜಾಸ್ತಿ ಅವ್ರು ನಮ್ಮ ಅಪ್ಪರಿಗೆ. ಅದನ್ನು ನಾವು ಅವ್ರ ಜೊತೆಗೆ ಸ್ವಲ್ಪ ಕೈಗೂಡಿಸಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಇನ್ನು ಕೊಂಬು ಎಷ್ಟು ವರ್ಷಕ್ಕೊಂದ್ಸಲಿ
ಸರ್ ಕೊಂಬು ಬೆಳೆದಂಗೆಲ್ಲ ಸರ್ 6 ತಿಂಗಳು ಒಂದ್ಸರಿ ಜೂಬಿಸ್ತೀವಿ, ಇಲ್ಲಾಂದರೆ ಜಾತ್ರೆಗಳ ಟೈಮ್ನಾಗ ಜೂಬಿಸ್ತೀವಿ. ಯಾವಾಗಲೇ ನಾವು ಇದು ಮಾಡೋಕ್ಕಲ್ಲ. ಇವಕ್ಕೆ ಮಾತ್ರ ಇದು ಒರಿಜಿನಲ್ ಕೊಂಬು ಸರ್. ಇವಕ್ಕೆ ಯಾವ್ದು ನಾವು ಕೊಂಬಿಕ್ಕಿರೋದು ಪೇಡಿಕ್ಕಿರೋದು ಏನಿಲ್ಲ, ಇವು ಒರಿಜಿನಲ್ ಕೊಂಬಿದು.
ಒರಿಜಿನಲ್?
ಮಾಮೂಲಿ ಜಾತ್ರೆ ಟೈಮ್ ಅಲ್ಲಿ ಇಲ್ಲಿ ಜೂಬಿಸ್ತೀವಿ. ಇವಾಗ ಬಿಸಿಲುಗಾಲೆಲ್ಲ ಜೂಬ್ಸಲ್ಲ.
ಈ ಮೊನ್ನೆ ಘಾಟಿ ಜಾತ್ರೆಗೆ ಇವೆರಡು ಬಂದಿಲ್ವಾ ಸರ್?
ಹ್ಞೂ ಸರ್, ಘಾಟಿ ಜಾತ್ರೆಗೆ ಇವೆರಡು ಬಂದಿದ್ವು
ಓಕೆ. ಅಲ್ಲಿ ಎಷ್ಟಕ್ಕೆ ನೀವು?
ಸರ್. ಇವು ಅಲ್ಲಿ ಒಂದು 45-50ರವರೆಗೂ ಕೇಳಾಟ ಆಯಿತು ಸರ್.
ಹಾಂ,
ನಾವು ಬೇಡ ಇರಲಿ, ನಮ್ಮ ಹತ್ರ ಎಲ್ಲದ್ರಾಗೂ ಚೆನ್ನಾಗವೆ, ನಮ್ಮ ಹತ್ರ ಇನ್ನೂ ಇದ್ದರೆ ಚೆನ್ನಾಗಿ ಆತವೆ ಅಂದ್ಬಿಟ್ಟು ನಾವು ಕೊಡಲಿಲ್ಲ ಸರ್ ಘಾಟಿ ಜಾತ್ರೆ.
ಇವು ತರಬೇಕಾದ್ರೆ ಜೋಡಿನೇ ತಂದ ಅಥವಾ ಸಪ್ರೇಟ್ ಸಪ್ರೇಟ್ ತಂದ?
ತರಬೇಕಾದ್ರೆ ಜೊತೆನೇ ಸರ್, ಜೊತೆನೇ.
ಸರ್, ಈಗ ಒಂದು ಜೊತೆ ಮಾಡಬೇಕು ಅಂದರೆ ಈ ಎರಡು ಒಂದೇ ಥರ ಹೋಲಿಕೆ ಇರಬೇಕಾ ಅಥವಾ ಹೆಂಗೆ ಇದು ಮಾಡ್ತೀರಾ?
ಹ್ಞೂ ಸರ್, ಎರಡು ಒಂದೇ ಥರ ಹೋಲಿಕೆ ಇದ್ದನ್ನೇ, ಈ ಥರ ಹೋಲಿಕೆ ಇದ್ದನ್ನೇ ಎತ್ತುಗಳು ಒಳ್ಳೆ ಜೊತೆ ಬೀಳೋದು. ಅದೊಂದು ಇದೊಂದು ಹಾಕಿದ್ರೆ ಯಾವತ್ತೂ ಜೊತೆ ಬೀಳಲ್ಲ. ಜೊತೆ ಆಗೋವಾಗ ಹಾಕ್ಬಿಟ್ಟಿರ್ತಾರೆ ಕೆಲವರೆಲ್ಲ, ಆಜು ಬಾಜು ನೋಡಿ ಒಂದೇ ಅನುಕೂಲ ಒಂದು ಅರ್ಧ ಅಡಿ ಡಿಫರೆನ್ಸ್ ಮೇಲೆ ಹಾಕಿರ್ತಾರೆ. ಕೆಲವು ಇಂಥ ಕೂಟ ಬೀಳೋದಲ್ಲ ಅಪರೂಪ ಸರ್. ಒಂದೇ ಬಾಡಿ, ಒಂದೇ ಹೈಟು, ಒಂದೇ ವೆಯ್ಟ್ ಬೀಳೋದು. ಪೇರ್ ಯಾವ ಒಂದೊಂದು ಜೊತೆ ಬೀಳೋದು
ಸರ್, ಇವು ಉಳ್ಮೆ ಅವೆಲ್ಲ
ಸರ್. ಉಳುಮೆ, ಎತ್ತಿನ ಗಾಡಿ ಎಲ್ಲ ಹೊಡೆದವು ಸರ್. ಇವು ಕೆಸರು ಗದ್ದೆ ಸಹ ಹೊಡೆದವೆ
ಇಲ್ಲಿಗೆ ಬಂದಮೇಲೆ ಎಲ್ಲದು?
ಸರ್. ಇಲ್ಲಿಗೆ ಬಂದಮೇಲೆ ಏನಿಲ್ಲ ಸರ್, ಆರಾಮಾಗಿ ತಿನ್ಕಂತವೆ, ಮಲ್ಕಂತವೆ. ಇಲ್ಲಿ ಬಂದಮೇಲೆ ನಾವೇನು ಕೆಲಸ ಇಲ್ಲ, ಸುಮ್ಮನೆ ಮನೇನಾಗ ಒಂದು ಜೊತೆ ಎತ್ತಿರಬೇಕು.
ಎತ್ತಿರ್ತವೆ.
ಇದು ಒಂದೇ ಕಡೆ ಕಟ್ಟಾಗ್ತಿದ ಅಥವಾ ಎರಡು ಟೈಮು?
ಸರ್, ಹಗಲೊತ್ತೆಲ್ಲ ಸ್ವಲ್ಪ 12 ಅವರ್ 12 ಈಚೆ ಇರ್ತವೆ. ಆಮೇಲೆ ಒಳಕಾಗ್ತೀವಿ, ತಿರ್ಗಿ ನಾಳೆ ಬೆಳಗ್ಗೆನೇ ಈಚೆ ಬಿಡೋದು ನಾವು.
ಅಂದರೆ ಇಲ್ಲೇ ವಾಕ್ ಮಾಡಿಸ್ಕೊಂಡು?
ಸರ್, ಇಲ್ಲೇ ವಾಕ್ ದಿನ ಬೆಳಗ್ಗೆ ಒಂದೊಂದು ರೌಂಡ್ ಬಿಡ್ತೀವಿ, ಒಂದು ಅರ್ಧ ಕಿಲೋಮೀಟ್ರ್ ಓಡ್ಬಿಡ್ತೀವಿ. ಬಾ.